ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಏಳನೇ ತರಗತಿಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪಾಠಗಳನ್ನು ನೋಡ್ಕೊಳ್ತಾ ಹೋಗುವ. ಇಲ್ಲಿ ವಿಜ್ಞಾನಕ್ಕೆ ಮೊದಲನೇ ಪಾಠ ಆಗಿರೋ ಸಸ್ಯಗಳಲ್ಲಿ ಪೋಷಣೆ ಎನ್ನುವಂಥ ಅಧ್ಯಾಯವಾಗಿದೆ. ಇಲ್ಲಿ ಒಟ್ಟು ಮೂವತ್ತ ಎಂಟು ಪ್ರಶ್ನೆಗಳು ಬರುವ ರೀತಿಯಲ್ಲಿ ನೋಟ್ಸನ್ನು ರೆಡಿ ಮಾಡಿದ್ದೀನಿ. ಇವುಗಳನ್ನು ಒಂದೊಂದಾಗಿ ತಿಳ್ಕೊಳ್ತಾ ಹೋಗುವ. ಇದು ನಿಮಗೆ H S T R, G P S T R ಆಮೇಲೆ ಟಿ ಇ ಟಿ ಎಕ್ಸಾಮಲ್ಲೂ ಕೂಡ ಉಪಯೋಗವಾಗುವಂತೆ ಶಾರ್ಟ್ ಮತ್ತು ಲಾಂಗ್ ನೋಟ್ಸನ್ನು ತಯಾರು ಮಾಡಿದ್ದೀನಿ. ಮೊದಲನೇದಾಗಿ ಮೊದಲನೇ ಅಧ್ಯಾಯವಾಗಿರುವಂಥ ಸಸ್ಯಗಳಲ್ಲಿ ಪೋಷಣೆ. ಇಲ್ಲಿ ಜೀವಿಗಳು ಆಹಾರವನ್ನು ಏಕೆ ಸೇವಿಸಬೇಕು ಅನ್ನೋ ಪ್ರಶ್ನೆಯಾಗಿದೆ. ಜೀವಿಗಳನ್ನು ಜೀವಿಗಳು ಆಹಾರವನ್ನು ಏಕೆ ಸೇವಿಸಬೇಕು? ಎಲ್ಲ ಜೀವಿಗಳು ತಮ್ಮ ದೇಹದ ಬೆಳವಣಿಗೆ, ಜೀವ ನಿರ್ವಹಣೆಗೆ ಬೇಕಾದ ಶಕ್ತಿಯನ್ನು ಪಡೆಯಲು ಮತ್ತು ತುರ್ತು ಪರಿಸ್ಥಿತಿಯಲ್ಲಿ ದೇಹದ ದುರಸ್ತಿಗಾಗಿ ಮತ್ತು ದೈಹಿಕ ಚಟುವಟಿಕೆಗಳಿಗಾಗಿ ಆಹಾರವನ್ನು ಸೇವಿಸಬೇಕು. ಎಲ್ಲ ಕಾರಣಗಳಿಗಾಗಿ ಜೀವಿಗಳು ಆಹಾರವನ್ನು ಸೇವಿಸಬೇಕಾಗಿದೆ. ಹ್ಮ್ ತಮ್ಮ ಬೆಳವಣಿಗೆಗೆ, ಜೀವ ನಿರ್ವಹಣೆಗೆ ಬೇಕಾದ ಶಕ್ತಿಯನ್ನು ಪಡೆಯಲಿಕ್ಕೆ, ತುರ್ತು ಪರಿಸ್ಥಿತಿಯಲ್ಲಿ ದೇಹದ ದುರಸ್ತಿಗಾಗಿ ಮತ್ತು ದೈಹಿಕ ಚಟುವಟಿಕೆಗಳಿಗಾಗಿ ಆಹಾರವನ್ನು ಸೇವಿಸಬೇಕು. ಇಲ್ಲಿ ತುರ್ತು ಪರಿಸ್ಥಿತಿ ಅಂತ ಹೇಳಿದ್ರೆ ರೋಗಗ್ರಸ್ತವಾಗಿರುವಂತಹ ಜೀವಿಗಳು ಆ ಒಂದು ಪರಿಸ್ಥಿತಿಯಲ್ಲಿ ಆ ಒಂದು ರೋಗವನ್ನು ದುರಸ್ತಿ ಮಾಡೋಕ್ಕೋಸ್ಕರ ಆಹಾರವನ್ನು ಸೇವಿಸಬೇಕು. ಎಲ್ಲ ಕಾರಣಗಳಿಗಾಗಿ ಜೀವಿಗಳು ಆಹಾರವನ್ನು ಸೇವಿಸುವ ಅವಶ್ಯಕತೆ ಇದೆ. ಆಮೇಲೆ ಎರಡನೇ ಪ್ರಶ್ನೆ ಈ ರೀತಿ ಇದೆ, ಪರಾವಲಂಬಿ ಮತ್ತು ಕೊಳೆತಿನಿಗಳ ನಡುವ ನಡುವಣ ವ್ಯತ್ಯಾಸವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಪರಾವಲಂಬಿ ಅಂತ ಹೇಳಿದ್ರೆ ಜೀವಂತವಿರುವ ಅತಿಥೇಯ ಸಸ್ಯದಿಂದ ಉಪಯುಕ್ತ ಪೋಷಕಗಳನ್ನು ಕಸಿದುಕೊಳ್ಳುವ ಕಸ್ಕ್ಯೂಟದಂತಹ ಸಸ್ಯಗಳನ್ನು ಪರಾವಲ್ ಪರಾವಲಂಬಿ ಸಸ್ಯಗಳು ಅಂತ ಕರೀತಾರೆ. ಇಲ್ಲಿ ಪರಾವಲಂಬಿ ಸಸ್ಯ ಅಂತ ಹೇಳಿದ್ರೆ ಜೀವಂತವಿರುವಂಥ ಅತಿಥೇಯ ಸಸ್ಯದಿಂದ, ಅಂದರೆ ಬೇರೆಯ ಸಸ್ಯದಿಂದ ಉಪಯುಕ್ತ ಪೋಷಕಗಳನ್ನು ಕಸಿದುಕೊಳ್ಳುವಂತಹ ಸಸ್ಯಗಳನ್ನು ಪರಾವಲಂಬಿ ಸಸ್ಯ ಅಂತ ಕರೀತಾರೆ. ಇಲ್ಲಿ ಆ ಪರಾವಲಂಬಿ ಸಸ್ಯಕ್ಕೆ ಉದಾಹರಣೆ ಅಂದರೆ ಸಸ್ ಕಸ್ಕ್ಯೂಟಕ ಅನ್ನುವಂಥ ಸಸ್ಯ. ಇಂಥ ಸಸ್ಯಗಳನ್ನ ಪರಾವಲಂಬಿ ಸಸ್ಯಗಳು ಅಂತ ಕರೀತಾರೆ. ಆಮೇಲೆ ಕೊಳೆತಿನಿ ಅಂತ ಹೇಳಿದ್ರೆ ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುವಿನಿಂದ ಪೋಷಕಗಳನ್ನು ಪಡೆಯುವ ಜೀವಿಗಳಿಗೆ ಕೊಳೆತಿನಿಗಳು ಅಂತ ಕರೀತಾರೆ. ಅಂದರೆ ಒಂದು ಸತ್ತ ಅಥವಾ ಕೊಳೆತಿರುವ ವಸ್ತುವಿನಿಂದ ಏನು ಪೋಷಕಗಳನ್ನು ಪಡಿತಾವೆ ಅವುಗಳಿಗೆ ಕೊಳೆತಿನಿಗಳು ಅಂತ ಕರೀತಾರೆ. ಉದಾಹರಣೆಗೆ ಅಣಬೆ. ಈ ಅಣಬೆ ಎನ್ನುವಂಥದ್ದು, ಮಶ್ರೂಮ್ ಎನ್ನುವಂಥದ್ದು ಸತ್ತ ಅಥವಾ ಕೊಳೆಯುತ್ತಿರುವ ವಸ್ತುವಿನಿಂದ ಪೋಷಕಗಳನ್ನು ಪಡೆದುಕೊಂಡು ಬೆಳೆಯುತ್ತೆ. ಇದು ಪರಾವಲಂಬಿ ಅಂದರೆ ಜೀವಂತವಿರುವಂಥ ಒಂದು ಅತಿಥೇಯ ಸಸ್ಯದಿಂದ ಉಪಯುಕ್ತ ಪೋಷಕಗಳನ್ನು ಕಸಿದುಕೊಳ್ಳುವಂಥದ್ದು. ಅದಕ್ಕೆ ವಿರುದ್ಧವಾಗಿರುವಂಥದ್ದು ಕೊಳೆತಿನಿ, ಸತ್ತ ಅಥವಾ ಕೊಳೆಯುತ್ತಿರುವ ವಸ್ತುವಿನಿಂದ ಪೋಷಕಗಳನ್ನು ಪಡೆದುಕೊಳ್ಳುವಂಥದ್ದು. ಇಲ್ಲಿ ಉದಾಹರಣೆ ಅಣಬೆ ಆಗುತ್ತೆ ಕೊಳೆತಿನಿಗೆ, ಆಮೇಲೆ ಪರಾವಲಂಬಿಗೆ ಕಸ್ಕ್ಯೂಟ ಇದು ಉದಾಹರಣೆಯಾಗುತ್ತೆ. ಆಮೇಲೆ ಮೂರನೇ ಪ್ರಶ್ನೆ ಈ ರೀತಿ ಇದೆ, ಎಲೆಗಳಲ್ಲಿ ಪಿಷ್ಟದ ಇರುವಿಕೆಯನ್ನು ನೀವು ಹೇಗೆ ಪರೀಕ್ಷಿಸುವಿರಿ ಅಂತ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸ ಸಂಕ್ಷಿಪ್ತ ಉತ್ತರವನ್ನು ಇಲ್ಲಿ ಕೊಟ್ಟಿದ್ದೀನಿ. ಆರನೇ ತರಗತಿಯ ಒಂದು ಅಧ್ಯಾಯದಲ್ಲಿ ಪಿಷ್ಟದ ಇರುವಿಕೆಯನ್ನು ಪರೀಕ್ಷೆಯಲ್ಲಿ ಆಹಾರದಲ್ಲಿ ಪಿಷ್ಟ ಇರುವ ಯಾವ ರೀತಿ ಇದೆ ಅಂತ ಪರೀಕ್ಷೆ ಮಾಡಲಿಕ್ಕುಂಟು, ಅಲ್ಲಿ ಯಾವ ಯಾವ ವಸ್ತುಗಳನ್ನು ಬಳಸ್ತಾರೆ, ಏನು ಪರಿಣಾಮ ಆಗುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ವಿವರಣವಾಗಿ ಅಲ್ಲಿ ಹೇಳಿದ್ದೀನಿ. ಇಲ್ಲಿ ಎಲೆಗಳಲ್ಲಿ ಪಿಷ್ಟದ ಇರುವಿಕೆಯನ್ನು ಪರೀಕ್ಷಿಸಲು ಅಯೋಡಿನ್ ಪರೀಕ್ಷೆ ನಡೆಸಬೇಕಾಗುತ್ತದೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಆಗ್ಬೋದು, ಎಲೆಗಳಲ್ಲಿ ಪಸ್ಟ್ ಪಿಷ್ಟ ಇರುವಿಕೆಯನ್ನು ಪರೀಕ್ಷಿಸುವ ಪರೀಕ್ಷೆ ಯಾವುದು ಅಂತ ಕೇಳ್ಬೋದು. ಇದು ಅಯೋಡಿನ್ ಪರೀಕ್ಷೆ ಆಗುತ್ತೆ. ಹ್ಮ್ ಇಲ್ಲಿ ಪರೀಕ್ಷಿಸಬೇಕಾದ ಎಲೆಗಳನ್ನು ತೆಗೆದುಕೊಂಡು ಅದರಲ್ಲಿ ನಾಲ್ಕು ಐದು ಹನಿ ಅಯೋಡಿನ್ ದ್ರಾವಣವನ್ನು ಹಾಕಬೇಕು. ಆಗ ಹಸಿರಾದ ಎಲೆಗಳು ನೀಲಿ ಮಿಶ್ರಿತ ಕಪ್ಪು ಬಣ್ಣಕ್ಕೆ ತಿರುಗಿದರೆ ಆ ಎಲೆಗಳಲ್ಲಿ ಪಿಷ್ಟವಿದೆ ಅಂತ ತಿಳಿದು ಬರುತ್ತದೆ. ಇದೇ ರೀತಿಯಾಗಿ ನಾವು ಆಹಾರದ ಮೇಲೂ ಕೂಡ ಅಯೋಡಿನ್ ಪರೀಕ್ಷೆಯನ್ನು ಮಾಡಲಾಗ ಮಾಡಿದಾಗ ಇದೇ ರೀತಿಯ ನೀಲಿ ಮಿಶ್ರಿತ ಕಪ್ಪು ಬಣ್ಣಕ್ಕೆ ತಿರುಗಿದರೆ ಅದು ಅದರ ಆ ಒಂದು ಆಹಾರದಲ್ಲಿ ಪಿಷ್ಟ ಇದೆ ಅನ್ನುವಂಥದ್ದು ಕಂಡುಬರುತ್ತೆ. ಅದೇ ಇಲ್ಲಿ ಎಲೆಗಳಲ್ಲಿ ಪಿಷ್ಟದ ಇರುವಿಕೆಯನ್ನು ಪರೀಕ್ಷೆ ಮಾಡಲಾಗ್ತದೆ. ಹ್ಮ್ ಎಲೆಗಳಲ್ಲಿ ಪಿಷ್ಟದ ಇರುವಿಕೆಯನ್ನು ಪರೀಕ್ಷೆ ಮಾಡುವಂಥದ್ದು ಅಯೋಡಿನ್ ಪರೀಕ್ಷೆಯಾಗಿದೆ. ಇಲ್ಲಿ ಆ ಪರೀಕ್ಷೆ ಮಾಡಬೇಕಾದ ಎಲೆಯ ಮೇಲೆ ನಾಲ್ಕರಿಂದ ಐದು ಹನಿ ಅಯೋಡಿನ್ ದ್ರಾವಣವನ್ನು ಹಾಕಿದಾಗ ಆ ಎಲೆಗಳು ನೀಲಿ ಮಿಶ್ರಿತ ಕಪ್ಪು ಬಣ್ಣಕ್ಕೆ ತಿರುಗಿದ್ರೆ ಆ ಎಲೆಗಳಲ್ಲಿ ಪಿಷ್ಟ ಇದೆ ಅಂತ ತಿಳಿದು ಬರುತ್ತದೆ. ಆಮೇಲೆ ಹಸಿರು ಸಸ್ಯಗಳಲ್ಲಿ ಆಹಾರ ಸಂಶ್ಲೇಷಣೆ ಪ್ರಕ್ರಿಯೆಯ ಸಂಕ್ಷಿಪ್ತ ವಿವರಣೆಯನ್ನು ಕೊಡಿ ಅಂತ ಹೇಳಿದರೆ, ಹ್ಮ್ ಹಸಿರು ಎಲ್ಲ ಹಸಿರು ಸಸ್ಯಗಳು ಸೂರ್ಯನ ಬೆಳಕಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಪಯೋಗಿಸಿಕೊಂಡು ಕಾರ್ಬೋಹೈಡ್ರೇಟ್ಗಳನ್ನು ಸಂಶ್ಲೇಷಿಸುತ್ತವೆ. ಹಸಿರು ಸಸ್ಯದ ಎಲೆಗಳಲ್ಲಿ ಪತ್ರಹರಿತ್ತು ಅಥವಾ ಕ್ಲೋರೋಫಿಲ್ ಎಂಬ ಹಸಿರು ವರ್ಣಿಕೆಯು ಸೂರ್ಯನ ಬೆಳಕಿನಲ್ಲಿರುವ ಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ಬೆಳಕಿನಲ್ಲಿ ಆಹಾರ ಸಂಶ್ಲೇಷಣೆ ನಡೆಯುವುದರಿಂದ ಈ ಪ್ರಕ್ರಿಯೆಯನ್ನು ದ್ಯುತಿ ಸಂಶ್ಲೇಷಣೆ ಅಂತ ಕರೀತಾರೆ. ಅಂದರೆ ಈ ಸಸ್ಯಗಳು ಏನು ಮಾಡ್ತವೆ, ಸೂರ್ಯನ ಬೆಳಕಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಪಯೋಗಿಸಿಕೊಂಡು ಕಾರ್ಬೋಹೈಡ್ರೇಟ್ಗಳನ್ನು ಸಂಶ್ಲೇಷಣೆ ಮಾಡ್ತದೆ. ಈ ಹಸಿರು ಸಸ್ಯದ ಎಲೆಗಳಲ್ಲಿ ಇರುವಂತಹ ಪತ್ರಹರಿತ್ತು ಅಥವಾ ಕ್ಲೋರೋಫಿಲ್ ಎಂಬ ಹಸಿರು ಬಣ್ಣದ ಒಂದು ವರ್ಣಿಕೆ ಏನಾಗುತ್ತೆ, ಸೂರ್ಯನ ಬೆಳಕಿನಲ್ಲಿರುವ ಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಈ ರೀತಿ ಬೆಳಕಿನಲ್ಲಿ ಆಹಾರ ಸಂಶ್ಲೇಷಣೆ ಮಾಡುವುದರಿಂದ ಈ ಒಂದು ಕ್ರ ಪ್ರಕ್ರಿಯೆಯನ್ನು ದ್ಯುತಿ ಸಂಶ್ಲೇಷಣೆ ಅಂತ ಕರೀತಾರೆ. ಹಾಂ ಇಲ್ಲಿ ದ್ಯುತಿ ಅಂದರೆ ಬೆಳಕು ಆಗುತ್ತೆ, ಸಂಶ್ಲೇಷಣೆ ಅಂದರೆ ಬೆಳಕನ್ನು ಸಂಶ್ಲೇಷಿಸುವುದು ದ್ಯುತಿ ಸಂಶ್ಲೇಷಣೆ ಆಗಿದೆ. ಇಲ್ಲಿ ಸಸ್ಯಗಳು ತಮ್ಮ ಆಹಾರವನ್ನು ತಯಾರಿಸುವ ಒಂದು ಪ್ರಕ್ರಿಯೆ ದ್ಯುತಿ ಸಂಶ್ಲೇಷಣಾ ಪ್ರಕ್ರಿಯೆ ಆಗಿದೆ. ಆಮೇಲೆ ಬಿಟ್ಟ ಸ್ಥಳಗಳು ನೋಡಿ, ಇಲ್ಲಿ ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸುವುದರಿಂದ ಹಸಿರು ಸಸ್ಯಗಳನ್ನು ಸ್ವಪೋಷಕ ಅಂತ ಕರೀತಾರೆ. ಸಸ್ಯಗಳಿಂದ ಸಂಶ್ಲೇಷಿಸಲ್ಪಟ್ಟ ಆಹಾರವನ್ನು ಕಾರ್ಬೋಹೈಡ್ರೇಟ್ ಅಥವಾ ಪಿಷ್ಟ ರೂಪದಲ್ಲಿ ಸಂಗ್ರಹವಾಗುವುದು. ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವ ವರ್ಣಕ ಯಾವುದಂದ್ರೆ ಕ್ಲೋರೋಫಿಲ್. ಈಗಾಗಲೇ ಹೇಳಿದ್ದೀನಿ, ಆ ಸೌರಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವಂಥದ್ದು ಎಲೆಯಲ್ಲಿರುವಂಥ ಕ್ಲೋರೋಫಿಲ್ ಅಥವಾ ಪತ್ರಹರಿತು ಎನ್ನುವಂಥ ವಸ್ತುವಾಗಿದೆ. ಆಮೇಲೆ ಸಸ್ಯಗಳು ದ್ಯುತಿ ದ್ಯುತಿ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಒಳತೆಗೆದುಕೊಳ್ಳುತ್ತವೆ ಮತ್ತು ಆಕ್ಸಿಜನನ್ನು ಬಿಡುಗಡೆ ಮಾಡುತ್ತವೆ. ಇವಿಷ್ಟು. ಅಂದರೆ ಸಸ್ಯಗಳು ಇಲ್ಲಿ ಸ್ವಪೋಷಕಗಳಾಗಿವೆ. ಇವು ಆಹಾರ ಇವು ಸಂಶ್ಲೇಷಿಸಲ್ಪಟ್ಟ ಆಹಾರ ಕಾರ್ಬೋಹೈಡ್ರೇಟ್ ಅಥವಾ ಪಿಷ್ಟದ ರೂಪದಲ್ಲಿ ಸಂಗ್ರಹವಾಗುತ್ತದೆ. ಆಮೇಲೆ ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿನ ಹಿಡಿದಿಟ್ಟುಕೊಳ್ಳುವಂತಹ ಒಂದು ಹೆಸ್ ಎಲೆಗಳಿರುವ ಬಣ್ಣ ವರ್ಣಕ ಏನಾಗಿದೆ ಅಂದರೆ ಕ್ಲೋರೋಫಿಲ್ ಅಥವಾ ಪತ್ರಹರಿತಾಗಿದೆ. ಆಮೇಲೆ ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಬಳಸಿಕೊಳ್ಳುತ್ತವೆ ಮತ್ತು ಆಕ್ಸಿಜನನ್ನು ಬಿಡುಗಡೆ ಮಾಡ್ತವೆ.
ಆಮೇಲೆ ಈ ಕೆಳಗುಣ ಈ ಕೆಳಗಿನವುಗಳಲ್ಲಿ ಈ ಕೆಳಗಿನವುಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ತೆಳುವಾದ ಕೊಳವೆಯಾಕಾರದ ಹಳಿ ಬಣ್ಣ ಹಳದಿ ಬಣ್ಣದ ಕಾಂಡ ಹೊಂದಿರುವ ಪರಾವಲಂಬಿ ಸಸ್ಯ ಯಾವುದು ಅಂದರೆ ಕಸ್ಕ್ಯೂಟ. ಈಗಾಗಲೇ ಹೇಳಿದ್ದೀನಿ, ಕಸ್ಕ್ಯೂಟ ಅನ್ನುವಂಥ ಪರಾವಲಂಬಿ ಸಸ್ಯ ಇದು. ಇನ್ನೊಂದು ಸಸ್ಯದಿಂದಿರುವಂಥ ಒಂದು ಇನ್ನೊಂದು ಜೀವಿಯಲ್ಲಿರುವಂತಹ ಪೋಷಕಾಂಶಗಳನ್ನು ಇದು ಕಸಿದುಕೊಂಡು ತಾನು ಜೀವಿಸುತ್ತದೆ. ಇದು ಪರಾವಲಂಬಿ ಸಸ್ಯ. ಇದು ತೆಳುವಾಗಿರ್ತದೆ, ಕೊಳವೆಯಾಕಾರದ ಹಳಿ ಬಣ್ಣ ಹಳದಿ ಬಣ್ಣದ ಕಾಂಡವನ್ನು ಹೊಂದಿರ್ತದೆ. ಆಮೇಲೆ ಭಾಗಸ್ ಭಾಗಶಃ ಸ್ವಪೋಷಿತ ಅಂತ ಹೇಳಿದ್ರೆ ಹೂಜಿ ಗಿಡ. ಅಂದರೆ ಇದು ಭಾಗಶಃ ಪೂರ್ತಿಯಾಗಿ ಅಲ್ಲ, ಅರ್ಧ ಪ್ರಮಾಣದಲ್ಲಿ ಇದು, ಸ್ವಲ್ಪ ಪ್ರಮಾಣದಲ್ಲಿ ಇದು ಸ್ವಪೋಷಿತ, ಸ್ವ ಅರ್ಧ ಪ್ರಮಾಣದಲ್ಲಿ ಪರಪೋಷಿತವಾಗಿದೆ. ಹಾಗಾಗಿ ಇದು ಭಾಗಶಃ ಸ್ವಪೋಷಿತ ಅಂತ ಕರೀತಾರೆ. ಇದು ಇದು ಪೋಷಿತ ಆಗಬೇಕು, ಸ್ವಪೋಷಿತ. ಇದು ಹೂಜಿ ಗಿಡ, ಇದು ಭಾಗಶಃ ಸ್ವಪೋಷಿತವಾಗಿದೆ. ಆಮೇಲೆ ಎಲೆಗಳು ಅನಿಲ ವಿನಿಮಯ ನಡೆಸುವ ರಂಧ್ರಗಳು ಅಂತ ಹೇಳಿದ್ರೆ ಪತ್ರರಂಧ್ರಗಳು. ಈ ಅನಿಲಗಳು ಎಲೆಗಳಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ತೆಗೆದುಕೊಂಡು ಆಕ್ಸಿಜನ್ನ ಬಿಡುಗಡೆ ಮಾಡುವಂಥ ರಂಧ್ರಗಳನ್ನು ಪತ್ರರಂಧ್ರಗಳು ಅಂತ ಕರೀತಾರೆ. ಆಮೇಲೆ ಸರಿ ಉತ್ತರಗಳನ್ನು ಗುರುತು ಮಾಡಿ ಅಂತ ಇದೆ. ಕಸ್ಕ್ಯೂಟ ಇದಕ್ಕೆ ಉದಾಹರಣೆ ಅಂತ ಹೇಳಿದರೆ ಕಸ್ಕ್ಯೂಟದ ಬಗ್ಗೆ ಹಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಕಸ್ಕ್ಯೂಟ ಇದು ಪರಾವಲಂಬಿ ಸಸ್ಯವಾಗಿದೆ. ಕೊಳೆತಿನಿ ಇದು ಏನಾಗುತ್ತೆ, ಕೊಳೆತ ಅಥವಾ ಕೊಳೆಯುತ್ತಿರುವ ವಸ್ತುಗಳಿಂದ ಪೋಷಕಾಂಶಗಳನ್ನು ಬಳಸಿಕೊಳ್ಳುವಂಥದ್ದು ಮಶ್ರೂಮ್ ಆಗಿದೆ, ಹಾಂ ಅಣಬೆ. ಆಮೇಲೆ ಕೀಟಗಳನ್ನು ಹಿಡಿಯುವ ಮತ್ತು ತಿನ್ನುವ ಸಸ್ಯ ಅಂದರೆ ಹೂಜಿ ಗಿಡ. ಇಲ್ಲಿ ಹೂಜಿ ಗಿಡ ಇದು ಕೀ ಇದು ಭಾಗಶಃ ಸ್ವಪೋಷಿತ ಅಂತ ಕರೀತಾರೆ ಇದನ್ನು. ಕೀಟಗಳನ್ನು ಹಿಡಿದು ತಿನ್ನುವಂತಹ ಸಸ್ಯ ಇದಾಗಿದೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಕಾಲಮ್ ಒಂದರಲ್ಲಿರುವ ಕೊಟ್ಟಿರುವ ಅಂಶಗಳನ್ನು ಕಾಲಮ್ ಎರಡರಲ್ಲಿ ಇರುವ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ ಅಂತ ಹೇಳಿದರೆ ಇಲ್ಲಿ ಕ್ಲೋರೋಫಿಲ್ ಇರುವಂತಹದ್ದು ಎಲ್ಲಿ? ಎಲೆಗಳಲ್ಲಿ. ನೈಟ್ರೋಜನ್ ಇದು ಬ್ಯಾಕ್ಟೀರಿಯಾವನ್ನು ನೈಟ್ರೋಜನಲ್ಲಿ ಬ್ಯಾಕ್ಟೀರಿಯಾ ಇರುತ್ತೆ. ಕಸ್ಕ್ಯೂಟ ಇದು ಪರಾವಲಂಬಿ ಸಸ್ಯ. ಪ್ರಾಣಿಗಳು ಪರಪೋಷಕಗಳಾಗಿವೆ. ಕೀಟಗಳು ಅಂತ ಹೇಳಿ ಕೀಟಗಳನ್ನು ತಿನ್ನುವಂಥದ್ದು ಹೂಜಿಗಿಡ. ಹ್ಞೂ ಈ ರೀತಿ ಕ್ಲೋರೋಫಿಲ್ ಎಲೆಯಾಗಿದೆ, ನೈಟ್ರೋಜನ್ ಬ್ಯಾಕ್ಟೀರಿಯಾ. ಕಸ್ಕ್ಯೂಟ ಇದು ಪರಾವಲಂಬಿ ಸಸ್ಯ, ಪ್ರಾಣಿಗಳು ಪರಪೋಷಕಗಳಾಗಿವೆ. ಆಮೇಲೆ ಕೀಟಗಳು ಕೀಟಗಳನ್ನು ತಿನ್ನುವಂತಹ ಸಸ್ಯ ಅಂದರೆ ಹೂಜಿಗಿಡ. ಹೇಳಿಕೆಗಳು ಸರಿಯಾಗಿದ್ದಲ್ಲಿ ಸರಿ ಎಂದು, ತಪ್ಪಾಗಿದ್ದಲ್ಲಿ ತಪ್ಪು ಎಂದು ಗುರುತಿಸಿ ಅಂತ ಹೇಳಿದರೆ ದ್ಯುತಿ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗುತ್ತದೆ ಅಂತ ಇದೆ. ಹೌದು, ಹ್ಞೂ ಕಾರ್ಬನ್ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗುತ್ತೆ, ಆಕ್ಸಿಜನನ್ನು ಅದು ತಪ್ಪು, ಇದು ಸರಿ. ಹ್ಞೂ ಇದು ದ್ಯುತಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಏನಾಗುತ್ತೆ, ಬಳಸಿಕೊಳ್ಳುತ್ತೆ. ಹ್ಞೂ ಕಾರ್ಬನ್ ಡೈಆಕ್ಸೈಡನ್ನು ಆ ಗಿಡ ಸೇವಿಸುತ್ತೆ, ಇಲ್ಲಿ ಆಕ್ಸಿಜನ್ ಬಿಡುಗಡೆಯಾಗುತ್ತೆ. ಹಾಗಾಗಿ ಇದು ತಪ್ಪಾದಂತಹ ಹೇಳಿಕೆಯಾಗಿದೆ. ದ್ಯುತಿ ಸಂಶ್ಲೇಷಣೆಯಲ್ಲಿ ಆಕ್ಸಿಜನ್ ಬಿಡುಗಡೆಯಾಗುತ್ತೆ. ಆಮೇಲೆ ಹದಿನಾರನೇ ಪ್ರಶ್ನೆ ಈ ರೀತಿ ಇದೆ. ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸಿಕೊಳ್ಳುವ ಸಸ್ಯಗಳನ್ನು ಕೊಳೆತಿನಿಗಳು ಎನ್ನುತ್ತಾರೆ ಅಂತ ಇದೆ. ಇಲ್ಲ, ಕೊಳೆತಿನಿಗಳು ಅಂತ ಹೇಳಿದರೆ ಅಣಬೆ ಅದಕ್ಕೆ ಉದಾಹರಣೆಯಾಗುತ್ತೆ. ಅಂದರೆ ಅದು ಕೊಳೆತಿರುವ ಸಸ್ಯಗಳಿಂದ, ಕೊಳೆತಿರುವ ಭಾಗಗಳಿಂದ ಪೋಷಕಗಳನ್ನು ಪಡೆದುಕೊಳ್ಳುವಂಥದ್ದು. ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸಿಕೊಳ್ಳುವಂಥ ಸಸ್ಯಗಳನ್ನು ಸ್ವಪೋಷಕಗಳು ಅಂತ ಕರೀತಾರೆ. ಇದು ತಪ್ಪಾದಂತಹ ಉತ್ತರವಾಗಿದೆ.
ಆಮೇಲೆ ಸ್ವಪೋಷಕಗಳು ಅಂತ ಕರೀತಾರೆ. ಹದಿನೇಳನೇ ಪ್ರಶ್ನೆ ಈ ರೀತಿ ಇದೆ, ದ್ಯುತಿಸಂಶ್ಲೇಷಣೆಯ ಉತ್ಪನ್ನವು ಪ್ರೋಟೀನ್ ಅಲ್ಲ. ಹ್ಞೂ ಹೌದು, ದ್ಯುತಿಸಂಶ್ಲೇಷಣೆಯ ಉತ್ಪನ್ನ ಪ್ರೋಟೀನ್ ಅಲ್ಲ. ಈ ದ್ಯುತಿಸಂಶ್ಲೇಷಣೆಯ ಉತ್ಪನ್ನ ಯಾವುದು? ಆಕ್ಸಿಜನ್ ಆಗಿದೆ. ಹಾಂ, ಇದು ಈ ಕೊಟ್ಟಿರುವ ಹೇಳಿಕೆ ಸರಿಯಾಗಿದೆ. ಯಾಕೆಂದರೆ ದ್ಯುತಿಸಂಶ್ಲೇಷಣೆ ಉತ್ಪನ್ನ ಕಾರ್ ಪ್ರೋಟೀನ್ ಅಲ್ಲ, ಏನಾಗಿದೆ? ಆಕ್ಸಿಜನ್ ಆಗಿದೆ. ಆಮೇಲೆ ಕೆಳಗಿನವುಗಳಲ್ಲಿ ಸರಿ ಉತ್ತರವನ್ನು ಆರಿಸಿ ಅಂತ ಕೊಟ್ಟಿದ್ದಾರೆ. ದ್ಯುತಿಸಂಶ್ಲೇಷಣೆಗಾಗಿ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯದ ಯಾವ ಭಾಗ ಒಳ ಒಳ ತೆಗೆದುಕೊಳ್ಳುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಪತ್ರರಂಧ್ರಗಳು, ಎಲೆಯಲ್ಲಿರುವಂಥ ಪತ್ರರಂಧ್ರಗಳು ಕಾರ್ಬನ್ ಡೈಆಕ್ಸೈಡನ್ನು ಒಳ ತೆಗೆದುಕೊಂಡು ಆಕ್ಸಿಜನನ್ನು ಬಿಡುಗಡೆ ಮಾಡುತ್ತದೆ. ಆಮೇಲೆ ಕೆಲವಿನವುಗಳಲ್ಲಿ ಸರಿ ಉತ್ತರ ಆರಿಸಿ ಅಂತ ಉಂಟು. ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯಗಳು ಮುಖ್ಯವಾಗಿ ಇವುಗಳ ಮೂಲಕ ಒಳ ತೆಗೆದುಕೊಳ್ಳುತ್ತದೆ ಅಂತ ಉಂಟು. ಎಲೆಗಳು, ಎಲೆಗಳಿರುವಂಥ ಎಲೆಗಳಲ್ಲಿರುವಂತಹ ಪತ್ರರಂಧ್ರಗಳ ಮೂಲಕ ಕಾರ್ಬನ್ ಡೈಆಕ್ಸೈಡನ್ನು ಒಳ ತೆಗೆದುಕೊಳ್ಳುತ್ತದೆ. ಆಮೇಲೆ ಬಹಳಷ್ಟು ಹಣ್ಣು ಮತ್ತು ತರಕಾರಿ ಸಸ್ಯಗಳನ್ನು ರೈತರು ದೊಡ್ಡದಾದ ಹಸಿರುಮನೆಗಳಲ್ಲಿ ಏಕೆ ಬೆಳೆಯುತ್ತಾರೆ, ಇದರಿಂದ ರೈತರಿಗೆ ಆಗುವ ಅನುಕೂಲ ಏನು ಅಂತ ಉಂಟು. ಹಸಿರುಮನೆ ಹಸಿರುಮನೆಗಳು ಸಸ್ಯಗಳನ್ನು ಅನಾನುಕೂಲ ವಾತಾವರಣದಿಂದ ರಕ್ಷಿಸುತ್ತದೆ, ಒಳ್ಳೆಯ ಬೆಳವಣಿಗೆಗೆ ಬೇಕಾದ ವಾತಾವರಣವನ್ನು ಕೊಡುತ್ತದೆ, ಹೆಚ್ಚಾದ ಗಾಳಿ ಮಳೆ ತಾಪಗಳಿಂದ ರಕ್ಷಿಸುತ್ತದೆ, ಬೆಳೆಗಳನ್ನು ಹಲವಾರು ಕಾಯಿಲೆಗಳಿಂದ ಕ್ರಿಮಿಕೀಟಗಳಿಂದ ರಕ್ಷಿಸುತ್ತದೆ. ಇದರಿಂದ ಒಳ್ಳೆಯ ಗುಣಮಟ್ಟದ ಹಣ್ಣು ತರಕಾರಿಗಳು ಬೆಳೆದು ಹೆಚ್ಚು ಇಳುವರಿ ಇಳುವರಿ ಬರುವಂತೆ ಮಾಡುತ್ತದೆ. ಇಲ್ಲಿ ಈ ಹಸಿರುಮನೆ ಪ ಹಸಿರುಮನೆಯಲ್ಲಿ ರೈತರು ತರಕಾರಿಗಳನ್ನು ಹಣ್ಣುಗಳನ್ನು ಬೆಳೀತಾರೆ. ಯಾಕೆ ಅಂತ ಹೇಳಿದರೆ ಇದು ಅನಾನುಕೂಲಕರ ವಾತಾವರಣದಿಂದ ಆ ಒಂದು ಬೆಳೆಯನ್ನು ರಕ್ಷಣೆ ಮಾಡುತ್ತದೆ. ಒಂದು ಅದರ ಬೆಳವಣಿಗೆ ಬೇ ಬೆಳವಣಿಗೆಗೆ ಬೇಕಾದಂಥ ವಾತಾವರಣವನ್ನು ಕೊಡುತ್ತದೆ, ಹೆಚ್ಚಾದಂಥ ಗಾಳಿ ಮಳೆ ತಾಪಗಳಿಂದ ರಕ್ಷಣೆ ಮಾಡುತ್ತದೆ, ಬೆಳೆಗಳನ್ನು ಹಲವಾರು ಕಾಯಿಲೆಗಳಿಂದ ಕ್ರಿಮಿಕೀಟಗಳಿಂದ ರಕ್ಷಣೆ ಮಾಡೋದ್ರಿಂದ ಈ ಒಳ್ಳೆಯ ಮಟ್ಟದ ಗುಣ ಒಳ್ಳೆಯ ಗುಣಮಟ್ಟದ ಹಣ್ಣು ಮತ್ತು ತರಕಾರಿಗಳನ್ನು ಬೆಳೆಯಲಿಕ್ಕೆ ಸಾಧ್ಯವಾಗುವುದರಿಂದ ಎಲ್ಲ ರೈತರು ಹೆಚ್ಚಿನದಾಗಿ ಹಸಿರುಮನೆ ಪರಿಣಾಮಗಳಲ್ಲಿ ಈ ಹಣ್ಣುಗಳನ್ನು ಬೆಳೆಗಳನ್ನು ಬೆಳೆಯುತ್ತಾರೆ. ಆಮೇಲೆ ಇಪ್ಪತ್ತೊಂದನೇ ಪ್ರಶ್ನೆ, ಆಹಾರದ ಘಟಕಗಳಾದ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬು, ವಿಟಮಿನ್ ಮತ್ತು ಖನಿಜಗಳನ್ನು ಪೋಷಕಗಳು ಅಂತ ಕರೀತಾರೆ. ಇಲ್ಲಿ ಪೋಷಕಗಳು ಎಂದರೇನು ಅಂತ ಹೇಳಿದರೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬು, ವಿಟಮಿನ್ ಮತ್ತು ಖನಿಜ ಇವುಗಳೆಲ್ಲವನ್ನ ಪೋಷಕಗಳು ಅಂತ ಕರೀತಾರೆ. ಜೀವಿಗಳು ಸರಳವಾದ ಪದಾರ್ಥಗಳಿಂದ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ವಿಧಾನಕ್ಕೆ ಸ್ವಪೋಷಣೆ ಸ್ವಪೋಷಿತ ಪೋಷಣೆ ಅಂತ ಕರೀತಾರೆ. ಜೀವಿಗಳು ಸರಳವಾದ ಪದಾರ್ಥಗಳಿಂದ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ವಿಧಾನಕ್ಕೆ ಸ್ವಪೋಷಿತ ಪೋಷಣೆ ಅಂತ ಕರೆಯಲಾಗುತ್ತೆ. ಪ್ರಾಣಿಗಳು ಮತ್ತು ಇತರ ಜೀವಿಗಳು ಸಸ್ಯಗಳಿಂದ ತಯಾರಿಸಲ್ಪಟ್ಟ ಆಹಾರವನ್ನು ತೆಗೆದುಕೊಳ್ಳುವುದರಿಂದ ಇವುಗಳನ್ನು ಪರಪೋಷಕಗಳು ಅಂತ ಕರೀತಾರೆ. ಇಲ್ಲಿ ಪ್ರಾಣಿ ಮತ್ತು ಉಳಿದ ಇತರ ಜೀವಿಗಳು ಏನಿವೆ ಅವು ಸಸ್ಯಗಳಿಂದ ತಯಾರಿಸಲ್ಪಟ್ಟ ಆಹಾರವನ್ನು ಪಡೆದುಕೊಳ್ಳುತ್ತವೆ. ಹಾಗಾಗಿ ಇವುಗಳನ್ನು ಪರಪೋಷಕಗಳು ಅಂತ ಕರೆಯಲಾಗುತ್ತೆ. ದ್ಯುತಿಸಂಶ್ಲೇಷಣೆ ಪ್ರಕ್ರಿಯೆ ಮೂಲಕ ಉತ್ಪನ್ನವಾಗುವ ಕಾರ್ಬೋನ್ ಕಾರ್ಬೋಹೈಡ್ರೇಟ್ಗಳಲ್ಲಿ ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳಿರ್ತವೆ. ದ್ಯುತಿಸಂಶ್ಲೇಷಣೆ ಕ್ರಿಯೆಯಲ್ಲಿ ಆ ಸಸ್ಯಗಳು ಏನು ಕಾರ್ಬೋಹೈಡ್ರೇಟ್ಗಳನ್ನು ಪಿಷ್ಟವನ್ನು ತಯಾರು ಮಾಡುತ್ತೆ ನೋಡಿ, ಅದರಲ್ಲಿ ಕಾರ್ಬನ್ ಇರುತ್ತೆ, ಹೈಡ್ರೋಜನ್ ಇರುತ್ತೆ ಮತ್ತು ಆಕ್ಸಿಜನ್ ಕೂಡ ಇರುತ್ತೆ. ಈ ಕಾ ಆಕ್ಸಿಜನ್ ಮನುಷ್ಯ ತನ್ನ ಉಸಿರಾಟಕ್ಕಾಗಿ ಬಳಸಿಕೊಳ್ಳುತ್ತಾನೆ.
ಹಸಿರು ಬಣ್ಣವಲ್ಲದ ಇತರ ಬಣ್ಣಗಳ ಎಲೆಗಳಲ್ಲಿ ಕ್ಲೋರೋಫಿಲ್ ಎಂದರೆ ಪತ್ರಹರಿತು ಇರುತ್ತದೆ. ಆದ್ದರಿಂದ ಎಲ್ಲ ಬಣ್ಣದ ಎಲೆಗಳಲ್ಲಿಯೂ ದ್ಯುತಿಸಂಶ್ಲೇಷಣೆ ನಡೆಯುತ್ತದೆ. ಹೌದು, ಇಲ್ಲಿ ಕೇವಲ ಹಸಿರು ಸಸ್ಯಗಳಲ್ಲಿ ಮಾತ್ರ ಅಲ್ಲ, ಬೇರೆ ಕಲರನ್ನು, ಬೇರೆ ಬಣ್ಣವನ್ನು ಹೊಂದಿರುವಂಥ ಎಲೆಗಳಲ್ಲಿಯೂ ಕ್ಲೋರೋಫಿಲ್ ಅಂಶ ಇರುತ್ತೆ. ಅದರ ಬಣ್ಣ ಹಸಿರು ಅಲ್ಲದೆ ಇರಬಹುದು, ಆದರೆ ಅದರಲ್ಲಿ ಕ್ಲೋರೋಫಿಲ್ ಪತ್ರಹರಿತು ಇರುತ್ತೆ. ಅವು ಆ ಒಂದು ಬಣ್ಣದ ಎಲೆಗಳಲ್ಲಿಯೂ ಕೂಡ ದ್ಯುತಿಸಂಶ್ಲೇಷಣೆ ಕ್ರಿಯೆ ನಡೆಯುತ್ತದೆ. ಮಣ್ಣಿನಲ್ಲಿರುವ ರೈಸೋಬಿಯಂ ಎಂಬ ಬ್ಯಾಕ್ಟೀರಿಯಾವು ವಾತಾವರಣದ ನೈಟ್ರೋಜನನ್ನು ಹೀರಿಕೊಂಡು ಅದನ್ನು ಕರಗಬಲ್ಲ ರೂಪಕ್ಕೆ ಪರಿವರ್ತಿಸುತ್ತದೆ. ಈ ರೀತಿ ಕರಗಿದ ನೈಟ್ರೋಜನನ್ನು ಸಸ್ಯಗಳು ಉಪಯೋಗಿಸಿಕೊಳ್ಳುತ್ತವೆ. ಮಣ್ಣಿನಲ್ಲಿ ರೈಸೋಬಿಯಂ ಎನ್ನುವ ಬ್ಯಾಕ್ಟೀರಿಯಾ ವಾತಾವರಣದ ನೈಟ್ರೋಜನನ್ನು ಹೀರಿಕೊಳ್ತದೆ, ಅದನ್ನು ಆಮೇಲೆ ಅದನ್ನು ಕರಗಬಲ್ಲ ರೂಪಕ್ಕೆ ಪರಿವರ್ತನೆ ಮಾಡ್ತದೆ. ಈ ರೀತಿ ಕರಗಿದ ನೈಟ್ರೋಜನನ್ನು ಸಸ್ಯಗಳು ಉಪಯೋಗಿಸಿಕೊಳ್ತವೆ. ಕೀಟಗಳನ್ನು ಆಕರ್ಷಿಸಿ ತನ್ನ ಬಲೆಗೆ ಬೀಳಿಸಿಕೊಂಡು ಕೊಂದು ತಿನ್ನುವ ಸಸ್ಯಗಳನ್ನು ಕಸ್ಕ್ಯೂಟ ಸಸ್ಯಗಳು ಅಂತ ಕರೀತಾರೆ. ಇವುಗಳಲ್ಲಿ ಹೂಜಿ ಗಿಡ ಸಹ ಒಂದು. ಈ ಸಸ್ಯಕ್ಕೆ ಹೂಜಿಯಂಥ ರಚನೆಯ ಎಲೆಯ ಮಾರ್ಪಾಟಾದ ಭಾಗ, ಹೂಜಿಯ ಬಾಯಿಯನ್ನು ತೆರೆಯಬಲ್ಲ ಅಥವಾ ಮುಚ್ಚಬಲ್ಲ ಮುಚ್ಚಳವಾಗಿ ಎಲೆಯ ತುದಿಯ ಭಾಗ ರೂಪುಗೊಂಡಿರುತ್ತದೆ. ಹೂಜಿಯ ಒಳಭಾಗದಲ್ಲಿ ಸೆರೆಸಿಕ್ಕ ಕೀಟವನ್ನು ಹಿಡಿದುಕೊಳ್ಳಲು ಕೂದಲುಗಳಿವೆ. ಕೀಟವು ಒಳಹೊಕ್ಕಡ ಒಳಹೊಕ್ಕೊಡನೆ ಮುಚ್ಚಳ ಮುಚ್ಚಿಕೊಳ್ಳುತ್ತದೆ ಮತ್ತು ಕೀಟವು ಸಿಕ್ಕಿ ಹಾಕಿಕೊಳ್ಳುತ್ತದೆ. ಹೂಜಿಯ ಒಳಗೆ ಸ್ರವಿಕೆಯಾಗುವ ಜೀರ್ಣರಸಗಳು ಕೀಟವನ್ನು ಕೊಲ್ಲುತ್ತದೆ ಮತ್ತು ಕೀಟದ ದೇಹದಲ್ಲಿರುವ ಪೋಷಕಗಳನ್ನು ಹೀರಿಕೊಳ್ಳುತ್ತದೆ. ಈ ರೀತಿಯಾಗಿ ಕೀಟಗಳನ್ನು ಆಕರ್ಷಿಸುವಂತಹ ಕಸ್ಕ್ಯೂಟ ಸಸ್ಯಗಳಿಗೆ ಅಥವಾ ಈ ಹೂಜಿ ಗಿಡದ ರಚನೆಯಾಗಿರುತ್ತದೆ. ಇಲ್ಲಿ ಕೀಟಗಳನ್ನು ಆಕರ್ಷಿಸಿ ತನ್ನ ಬಲೆಗೆ ಬೀಳಿಸಿಕೊಂಡು ಕೊಂದು ತಿನ್ನುವ ಸಸ್ಯಗಳನ್ನು ಕಸ್ಕ್ಯೂಟ ಸಸ್ಯ ಅಂತ ಕರೀತಾರೆ. ಇದರಲ್ಲಿ ಹೂಜಿ ಗಿಡ ಕೂಡ ಒಂದಾಗಿದೆ. ಇದು ಕೀಟಗಳನ್ನು ತಿನ್ನುವಂಥ ಸಸ್ಯವಾಗಿದೆ. ಹೂಜಿ ಗಿಡ ಅಂದರೆ ಅದರ ಒಂದು ಆಕಾರ ಹೂಜಿಯ ರೀತಿಯಲ್ಲಿ ಇರ್ತದೆ. ಆ ಹೂಜಿಯ ಬಾಯಿ ತೆರ್ಕೊಂಡು ಅಲ್ಲಿ ತನ್ನ ಹತ್ತಿರ ಬಂದಂತಹ ಕೀಟವನ್ನು ಹಿಡಿದುಕೊಂಡು ಹಿಡಿದುಕೊಳ್ಳುತ್ತದೆ. ಆಮೇಲೆ ಆ ಹೂಜಿ ಮುಚ್ಚಳಕ್ಕೆ ಅದಕ್ಕೆ ಒಂದು ಮುಚ್ಚಳದ ರೀತಿ ಇರುತ್ತೆ, ಅದು ಕೂಡ ಮುಚ್ಚಿಕೊಳ್ಳುತ್ತೆ. ಆ ಒಳಗೆ ಸ್ರವಿಕೆ ಆಗುವಂತಹ ಜೀರ್ಣರಸ ಕೀಟವನ್ನು ಕೊಂದು ಅದನ್ನು ಪೋಷಕವಾಗಿ ಹೀರಿಕೊಳ್ಳುತ್ತದೆ. ಈ ರೀತಿಯ ಒಂದು ಕಸ್ಕ್ಯೂಟ ಅಥವಾ ಹೂಜಿ ಗಿಡದ ರಚನೆ ಇರುತ್ತೆ. ಆಮೇಲೆ ಶಿಲೀಂಧ್ರಗಳ ಬೀಜಾಣುಗಳು ಸಾಮಾನ್ಯವಾಗಿ ಗಾಳಿಯಲ್ಲಿರ್ತವೆ. ಇವುಗಳು ಒದ್ದೆಯಾದ ಮತ್ತು ಬೆಚ್ಚಗಿನ ವಸ್ತುವಿನ ಮೇಲೆ ಬಿದ್ದಾಗ ಮೊಳಕೆಯೊಡೆದು ಬೆಳೆಯುತ್ತವೆ. ಆಗ ಆ ಆಹಾರದ ಪದಾರ್ಥಗಳು ಅಥವಾ ವಸ್ತುಗಳು ಹಾಳಾಗುತ್ತವೆ. ಉದಾಹರಣೆಗೆ ಇಂಥ ವಾತಾವರಣದಲ್ಲಿ ಇಟ್ಟಿರುವಂಥ ಉಪ್ಪಿನಕಾಯಿ ಆಗಿರ್ಬೋದು, ತೆಂಗಿನಕಾಯಿ ಭಾಗ ಇರ್ಬೋದು, ಬ್ರೆಡ್ ಚೂರು ಇರ್ಬೋದು, ಚರ್ಮದ ವಸ್ತು, ಬಟ್ಟೆ ಇತ್ಯಾದಿಗಳು ಆ ಶಿಲೀಂಧ್ರಗಳ ರೂಪ ಶಿಲಿ ಗಾಳಿಯಲ್ಲಿರುವಂತಹ ಶಿಲೀಂಧ್ರಗಳ ಮೂಲಕವೇ ಹಾಳಾಗುವಂಥದ್ದು. ಇದು ಹಾಳಾಗುವಿಕೆಯ ವಿಧಾನವಾಗಿದೆ. ಆಮೇಲೆ ಪೋಷಕಗಳನ್ನು ಪರಸ್ಪರ ಹಂಚಿಕೊಂಡು ಕೆಲವು ಜೀವಿಗಳು ಒಟ್ಟಾಗಿ ಜೀವಿಸುತ್ತಾ ಆಶ್ರಯ ಹಾಗೂ ಜೀವಿಸುವುದನ್ನು ಸಹಜೀವನ ಅಂತ ಕರೀತಾರೆ. ಇಲ್ಲಿ ಎರಡು ಜೀವಿಗಳೇನು ಮಾಡ್ತವೆ, ತಾವು ಜೀವಿಸುವಾಗ ಒಂದು ಇನ್ನೊಂದಕ್ಕೆ ಆಶ್ರಯವನ್ನು ಕೊಡುವಂಥದ್ದು ಅಥವಾ ಅದಕ್ಕೆ ಆಹಾರವಾಗುವಂಥದ್ದು ಆಗಿರುತ್ತೆ. ಇಂತಹ ಒಂದು ಒಂದಕ್ಕೊಂದು ಹೊಂದಿಕೊಂಡು ಬಾಳುವಂಥ ಜೀವ ಜೀವನವನ್ನು ಸಹಜೀವನ ಅಂತ ಕರೀತಾರೆ. ಉದಾಹರಣೆಗೆ ಕೆಲವು ನಿರ್ದಿಷ್ಟ ಶಿಲೀಂಧ್ರಗಳು ಮರಗಳ ಬೇರುಗಳಲ್ಲಿ ವಾಸಿಸ್ತವೆ. ಸಸ್ಯವು ಶಿಲೀಂಧ್ರಕ್ಕೆ ಪೋಷಕಗಳನ್ನು ಒದಗಿಸಿದರೆ ಶಿಲೀಂಧ್ರವು ಸಸ್ಯಕ್ಕೆ ನೀರು ಮತ್ತು ನಿರ್ದಿಷ್ಟ ಖನಿಜಗಳನ್ನು ಒದಗಿಸ್ತವೆ. ಹೌದು, ಇಲ್ಲಿ ಸಸ್ಯಗಳಲ್ಲಿ ಶಿಲೀಂಧ್ರಗಳು ಬೆಳೀತವೆ. ಇಲ್ಲಿ ಆ ಶಿಲೀಂಧ್ರಕ್ಕೆ ಆ ಮರ ಅಥವಾ ಸಸ್ಯ ಏನು ಮಾಡುತ್ತೆ, ವಾಸ ಮಾಡಲಿಕ್ಕೆ ಒಂದು ವಾಸ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ರೆ ಆ ಶಿಲೀಂಧ್ರ ಆ ಸಸ್ಯಕ್ಕೆ ಬೇಕಾದಂಥ ನೀರನ್ನು, ನಿರ್ದಿಷ್ಟ ಖನಿಜವನ್ನು ಕೂಡ ಒದಗಿಸುತ್ತೆ. ಈ ರೀತಿಯಾಗಿ ಎರಡು ಒಂದಕ್ಕೊಂದು ಸಹಜೀವನವನ್ನು ನಡೆಸುವಂಥದ್ದು. ಆಮೇಲೆ ಕಲ್ಲು ಹೂಗಳಲ್ಲಿ ಕ್ಲೋರೋಫಿಲ್ ಹೊಂದಿರುವ ಶೈವಲ ಮತ್ತು ಸಹವರ್ತಿಯಾದ ಶಿಲೀಂಧ್ರ ಜೊತೆಯಾಗಿ ವಾಸಿಸುತ್ತದೆ. ಶಿಲೀಂಧ್ರವು ಶೈವಲಕ್ಕೆ ಆಶ್ರಯ, ನೀರು ಮತ್ತು ಖನಿಜಗಳನ್ನು ಒದಗಿಸಿದರೆ ಅದಕ್ಕೆ ಪ್ರತಿಯಾಗಿ ಶೈವಲವು ಶಿಲೀಂಧ್ರಕ್ಕೆ ಆಹಾರವನ್ನು ತಯಾರಿಸಿ ಒದಗಿಸುತ್ತದೆ. ಆದ್ದರಿಂದಲೇ ಇವು ಸಹಜೀವನಕ್ಕೆ ಮಾದರಿಯಾಗಿದೆ. ಈ ಕಲ್ಲು ಹೂಗಳಲ್ಲಿ ಏನಿರುತ್ತೆ, ಕ್ಲೋರೋಫಿಲ್ ಹೊಂದಿರುವಂತಹ ಒಂದು ಶೈವಲ ಇರುತ್ತೆ ಮತ್ತು ಅದಕ್ಕೆ ಸಹವರ್ತಿಯಾದಂಥ ಶಿಲೀಂಧ್ರ ಕೂಡ ವಾಸಿಸ್ತದೆ. ಇಲ್ಲಿ ಶಿಲೀಂಧ್ರ ಏನು ಮಾಡುತ್ತೆ, ಶೈವಲಕ್ಕೆ ಆಶ್ರಯವನ್ನು ನೀಡ್ತದೆ, ನೀರನ್ನು ನೀಡ್ತದೆ ಮತ್ತು ಖನಿಜಗಳನ್ನು ನೀಡ್ತದೆ. ಅದಕ್ಕೆ ಪ್ರತಿಯಾಗಿ ಶೈವಲ ಏನು ಮಾಡುತ್ತೆ, ಶಿಲೀಂಧ್ರಕ್ಕೆ ಆಹಾರವನ್ನು ತಯಾರಿಸಿ ಒದಗಿಸ್ತದೆ. ಆದ್ದರಿಂದ ಇವೆರಡು ಶಿಲೀಂಧ್ರ ಮತ್ತು ಶೈವಲ ಇವೆರಡು ಸಹಜೀವನಕ್ಕೆ ಮಾದರಿಯಾಗಿದೆ. ಆಮೇಲೆ ರೈ ರೈಬೋಸಿಯಂ ಎಂಬುದು ಮಣ್ಣಿನಲ್ಲಿ ದ್ವಿದಳ ಸಸ್ಯಗಳ ಬೇರುಗಳಲ್ಲಿ ವಾಸಿಸುವ ಒಂದು ಬ್ಯಾಕ್ಟೀರಿಯಾವಾಗಿದೆ. ಇದು ವಾತಾವರಣದ ನೈಟ್ರೋಜನ್ ಅನಿಲವನ್ನು ಹೀರಿಕೊಂಡು ಕರಗಬಲ್ಲ ರೂಪಕ್ಕೆ ಪರಿವರ್ತಿಸುವ ಸಾಮರ್ಥ್ಯವನ್ನು ಹೊಂದಿರ್ತದೆ. ಆದರೆ ತಾನೇ ಸ್ವತಃ ಆಹಾರವನ್ನು ತಯಾರಿಸಲಾರದು. ದ್ವಿದಳ ಸಸ್ಯಗಳಾದಂಥ ಕಡಲೆ, ಬಟಾಣಿ, ಹೆಸರು, ಬೀನ್ಸ್ ಇತ್ಯಾದಿ ದ್ವಿದಳ ಸಸ್ಯಗಳ ಬೇರುಗಳಲ್ಲಿ ವಾಸಿಸುತ್ತದೆ. ಇವು ಸಸ್ಯಕ್ಕೆ ನೈಟ್ರೋಜನನ್ನು ಒದಗಿಸಿದರೆ ಅದಕ್ಕೆ ಪ್ರತಿಯಾಗಿ ಸಸ್ಯಗಳು ಇದಕ್ಕೆ ಆಹಾರ ಮತ್ತು ಆಶ್ರಯವನ್ನು ಒದಗಿಸ್ತದೆ. ಇಲ್ಲಿ ರೈಸೋಬಿಯಂ ಎನ್ನುವಂಥ ಮಣ್ಣಿನಲ್ಲಿ ದ್ವಿದಳ ಸಸ್ಯಗಳ ಬೇರುಗಳಲ್ಲಿ ವಾಸಿಸುವ ಒಂದು ಬ್ಯಾಕ್ಟೀರಿಯಾವಾಗಿದೆ. ಇದು ವಾತಾವರಣದ ನೈಟ್ರೋಜನ್ ಅನಿಲವನ್ನು ಹೀರ್ಕೊಳ್ತದೆ. ಈ ರೈಸೋಬಿಯಂ ನೈಟ್ರೋಜನನ್ನು ಹೀರಿಕೊಂಡು ಕರಗಬಲ್ಲ ರೂಪಕ್ಕೆ ಪರಿವರ್ತಿಸುವ ಸಾಮರ್ಥ್ಯವನ್ನು ಹೊಂದಿರ್ತದೆ. ಆದರೆ ಇವು ಸ್ವತಃ ತಾವೇ ಆಹಾರವನ್ನು ತಯಾರಿಸೋದಿಲ್ಲ. ಯಾರು? ರೈಸೋಬಿಯಂ. ಇವು ಎಲ್ಲಿರ್ತವೆ ಅಂತ ಹೇಳಿದ್ರೆ ದ್ವಿದಳ ಸಸ್ಯಗಳಾದಂಥ ಕಡಲೆ, ಬಟಾಣಿ, ಹೆಸರು, ಬೀನ್ಸ್ ಇತ್ಯಾದಿ ದ್ವಿದಳ ಸಸ್ಯಗಳ ಬೇರುಗಳಲ್ಲಿ ಇವು ವಾಸಿಸ್ತವೆ. ಇವು ಸಸ್ಯಕ್ಕೆ ಇವು ಆ ಸಸ್ಯಕ್ಕೆ ಬೇಕಾದಂಥ ನೈಟ್ರೋಜನ್ನ ಒದಗಿಸಿದರೆ ಆ ಸಸ್ಯ ಅದಕ್ಕೆ ಆಶ್ರಯ ನೀಡುತ್ತೆ, ಆಹಾರ ಕೂಡ ನೀಡುತ್ತೆ. ಇದು ರೈಬೋಸಿಯಂ ಮತ್ತು ರೈಸೋಬಿಯಂ ಮತ್ತು ಒಂದು ಸಸ್ಯಗಳ ನಡುವೆ ಇರುವಂತಹ ಒಂದು ಏನಾಗಿದೆ, ಸಹಜೀವನವಾಗಿದೆ. ಆಮೇಲೆ ರೈಸೋಬಿಯಂನ ಸಹಜೀವನದಿಂದ ರೈತರಿಗೆ ಉಪಯೋಗವಾಗುತ್ತದೆ. ದ್ವಿದಳ ಸಸ್ಯಗಳನ್ನು ಬೆಳೆಯುವ ಜಾಗದಲ್ಲಿ ಅವರು ನೈಟ್ರೋಜನ್ಯುಕ್ತ ರಸಗೊಬ್ಬರಗಳ ಬಳಕೆಯನ್ನು ಕಡಿಮೆ ಮಾಡಬಹುದು. ದ್ವಿದಳ ಸಸ್ಯಗಳಿಂದ ಹೆಚ್ಚಿನ ಬೆಳೆಕಾಳುಗಳನ್ನು ಪಡೆಯಬಹುದು. ಇಲ್ಲಿ ರೈಸೋಬಿಯಂ ಮತ್ತು ಸ ರೈತರಿಗೆ ಕೂಡ ಉಪಯೋಗವಾಗುತ್ತೆ. ಯಾಕಂದರೆ ಈ ರೈಸೋಬಿಯಂನಲ್ಲಿ ನೈಟ್ರೋಜನ್ ಇರೋದ್ರಿಂದ, ನೈಟ್ರೋಜನನ್ನು ತಯಾರು ಮಾಡೋದ್ರಿಂದ ಏನಾಗುತ್ತೆ, ಆ ಒಂದು ರಸಗೊಬ್ಬರದಲ್ಲಿ ನೈಟ್ರೋಜನ್ ಬಳಕೆಯನ್ನು ಕಡಿಮೆ ಮಾಡ್ಬೋದು ಅವರು. ಆಮೇಲೆ ಈ ದ್ವಿದಳ ಸಸ್ಯಗಳಿಂದ ಹೆಚ್ಚು ಬೆಳೆಕಾಳುಗಳನ್ನ ಅವರು ಪಡಿಬಹುದು. ಒಂದು ಜೀವಿಯು ಆಹಾರ ಪಡೆಯುವ ಮತ್ತು ದೇಹದಲ್ಲಿ ಅದನ್ನು ಬಳಸಿಕೊಳ್ಳುವ ವಿಧಾನವೇ ಪೋಷಣೆಯಾಗಿದೆ, ಹೌದಲ್ವಾ? ಒಂದು ಜೀವಿ ಆಹಾರ ಪಡೆಯೋದು ಮತ್ತು ದೇಹದಲ್ಲಿ ಅದನ್ನು ಬಳಸಿಕೊಳ್ಳುವ ವಿಧಾನಕ್ಕೆ ಪೋಷಣೆ ಅಂತ ಕರೀತಾರೆ. ಎಲೆಗಳ ರಂಧ್ರಗಳನ್ನು ಪತ್ರರಂಧ್ರಗಳು ಅಂತ ಕರೀತಾರೆ. ಜೀವಕೋಶವು ಕೋಶಪೊರೆ ಎಂಬ ತೆಳುವಾದ ಹೊರಪೊರೆಯಿಂದ ಆವೃತವಾಗಿದೆ. ಹೆಚ್ಚಿನ ಜೀವಕೋಶಗಳ ಕೇಂದ್ರದಲ್ಲಿ ನ್ಯೂಕ್ಲಿಯಸ್ ಎಂಬ ನ್ಯೂಕ್ಲಿಯಸ್ ಎಂಬ ಸ್ಪಷ್ಟವಾದ ದುಂಡಾದ ರಚನೆ ಇರ್ತದೆ. ಹೆಚ್ಚಿನ ಜೀವಕೋಶಗಳ ಕೇಂದ್ರದಲ್ಲಿ ನ್ಯೂಕ್ಲಿಯಸ್ ಎಂಬ ಸ್ಪಷ್ಟವಾದ ದುಂಡಾದ ರಚನೆ ಇರುತ್ತದೆ. ಆಮೇಲೆ ಕೋಶದ್ರವ್ಯ ಎಂಬ ಲೋಳೆಯಂತಹ ವಸ್ತುವಿನಿಂದ ನ್ಯೂಕ್ಲಿಯಸ್ ಆವರಿಸಲ್ಪಟ್ಟಿರುತ್ತದೆ. ಕಾರ್ಬೋಹೈಡ್ರೇಟ್ಗಳು ಅಂತಿಮವಾಗಿ ಪಿಷ್ಟವಾಗಿ ಪರಿವರ್ತನೆಯಾಗ್ತದೆ. ಸೊ ಫ್ರೆಂಡ್ಸ್, ಇವಿಷ್ಟು ಮೊದಲ ಅಧ್ಯಾಯದಲ್ಲಿ ಬಂದಿರುವಂತಹ ಒಟ್ಟು ಮೂವತ್ತ ಎಂಟು ಪ್ರಶ್ನೆಗಳನ್ನು ನಿಮಗಾಗಿ ತಯಾರು ಮಾಡಿ ಹೇಳಿದ್ದೀನಿ. ಇದು ಎಲ್ಲ ಪರೀಕ್ಷೆ ದೃಷ್ಟಿಯಿಂದ ತುಂಬ ಉಪಯುಕ್ತವಾಗಿರೋದ್ರಿಂದ ಇದು ನಿಮಗೆ ಉಪಯುಕ್ತವಾಗಿದೆ ಅಂತ ಹೇಳಾದರೆ ನಿಮ್ಮ ಫ್ರೆಂಡ್ ಸರ್ಕಲ್ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.